ಮುಂದೆ ಆ ವೇದವ್ಯಾಸ ದೇವರು ಹೇಳಿದಂತೆ ಬ್ರಹ್ಮಸೂತ್ರಕ್ಕೆ ಭಾಷ್ಯವನ್ನು ಬರೀಬೇಕು ಅಂತ ಹೇಳಿದ್ರಲ್ಲ, ಅದಕ್ಕೆ ಬ್ರಹ್ಮಸೂತ್ರಕ್ಕೆ ಭಾಷ್ಯವನ್ನು ಬರೆದರಂತೆ. ಆ ಭಾಷ್ಯವನ್ನು ಬರೆದು ಎಂಥ ಭಾಷ್ಯ ಅಂತ ಹೇಳಿದರೆ ಮಧ್ವಾಚಾರ್ಯರ ಭಾಷ್ಯ ಅತ್ಯದ್ಭುತವಾದಂಥ ಭಾಷ್ಯ ಅದು. ಆ ಭಾಷ್ಯಕ್ಕೆ ಸರಿಸಾಟಿ ಇಲ್ಲ. ನೀವು ನೋಡ್ಲಿಕ್ಕೆ ಅದನ್ನು ಓದಬೇಕು ಅಂತ ಹೋದರೆ ಮೇಲ್ನೋಟಕ್ಕೆ ಚೆನ್ನಾಗಿ ಅರ್ಥ ಆಗುತ್ತೆ, ಸಣ್ಣ ಸಣ್ಣ ಮಕ್ಕಳು ಓದಿದ್ರು ಅರ್ಥ ಆಗಿಬಿಡ್ತದಂತೆ. ಇಲ್ಲ ಪಂಡಿತರು ಇದರಲ್ಲಿ ಏನಾದರೂ ಗಹನವಾದ ವಿಷಯಗಳನ್ನು ಚರ್ಚೆ ಮಾಡ್ತೀವಿ ಅಂದರೆ ಒಳಗೆ ಹೋದಷ್ಟು ಹೋದಷ್ಟು ಒಳಗಿದೆ, ಬಹಳ ಆಳ ಇದೆ. ಹಾಗಿರುವಂತಹ ಗ್ರಂಥವನ್ನು ರಚನೆ ಮಾಡಿದ್ದಾರೆ ಅಂತ. ಬಾಲಸಂಘಮಪಿ ಬೋಧಯದೃಶಂ ದುರ್ನಿರೂಪ ವಚನಂಚ ಪಂಡಿತೈಃ ಅಪ್ರಮೇಯ ಹೃದಯಂ ಪ್ರಸಾದವತ್ ಸೌಮ್ಯಕಾಂತಿ ಚ ವಿಪಕ್ಷ ಭೀಷಣಂ. ಇವರು ರಚನೆ ಮಾಡುವಾಗ ಇದಕ್ಕಿಂತ ಮೊದಲು ಬೇಕಾದಷ್ಟು ಬಂದು ಹೋಗಿದ್ವಂತೆ, ಅನೇಕ ಭಾಷ್ಯಗಳಿದ್ದು ಅಂತ ಹೇಳ್ತಾರೆ. ಅದು ಅಂತ್ಯಕುಲಕ ಅಂತ್ಯಕುಲಕ ಅಂತ ಒಂದು ಭಾಷ್ಯ, ಇನ್ನು ಅನೇಕ ಭಾಷ್ಯಗಳು, ಇಪ್ಪತ್ತೊಂದು ಭಾಷ್ಯಗಳಿತ್ತು ಅಂತ ವರ್ಣನೆ ಮಾಡಿದ್ದಾರೆ. ಆ ಇಪ್ಪತ್ತೊಂದು ಭಾಷ್ಯಗಳಾದ ನಂತರ ಇಪ್ಪತ್ತೆರಡನೇ ಒಂದು ಭಾಷ್ಯ ಬಂತು, ಅದು ಮಧ್ವಾಚಾರ್ಯರ ಭಾಷ್ಯ. ಆ ಭಾಷ್ಯ ಆದ ಮೇಲೆ ಇನ್ನೊಂದು ಭಾಷ್ಯ ಜಗತ್ತಿನಲ್ಲಿ ಬರಲೇ ಇಲ್ಲ. ಅಂದ್ರೆ ಅದೇ ಅಂತೆ ಸಿದ್ಧಸ್ತು ಸಿದ್ಧಾಂತ ಮಧ್ವಸ್ಯಾಗಮಯೇವಹಿ ಅಂತ ಅದು ಅಷ್ಟೂ ಭಾಷ್ಯಗಳನ್ನು ಖಂಡನೆ ಮಾಡಿ ಇಪ್ಪತ್ತೆರಡನೇ ಭಾಷ್ಯವನ್ನು ಕೊಟ್ಟಂತ ಮಹಾತ್ಮರು. ಏಕವಿಂಶತಿ ಕುಭಾಷ್ಯ ದೂಷಕಂ ಬ್ರಹ್ಮಸೂತ್ರ ಗಣ ಭಾಷ್ಯಮದ್ಭುತಂ ಅಪ್ಯದೂಷ್ಯ ಮತನೋದನಂತದೀಹಿ ಭೂತಭಾವಿ ಭವದಾತ್ಮ ವಿಕ್ವಚಿತ್. ಇಂಥ ದಿವ್ಯವಾಗಿರುವಂತಹದ್ದನ್ನ ರಚನೆ ಮಾಡಿದ್ದಾರೆ. ಆ ಭಾಷ್ಯ ಏನಿದೆ, ಭಾಷ್ಯದ ಒಂದಕ್ಷರ ಓದಿದರೆ ಸಾಕಂತೆ, ಒಂದಕ್ಷರ ಬರೆದ್ರೆ ಸಾಕಂತೆ. ಮಧ್ವಾಚಾರ್ಯರ ಬ್ರಹ್ಮಸೂತ್ರ ಭಾಷ್ಯದ ಒಂದಕ್ಷರ ಓದೋದು ಬರೆಯೋದು ಏನಾದರೂ ಮಾಡಿದ್ರು ಅಂತಾದರೆ ಅದು ಎಷ್ಟು ಪುಣ್ಯ ಅಂತ ಹೇಳಿದರೆ ಅದಕ್ಕೆ ಸಾಟಿ ಇಲ್ಲ ಅಂತ ಹೇಳ್ತಾರೆ. ಈ ಹರಿದ್ವಾರದಲ್ಲಿ ಗಂಗೆ ಹರಿತಾಳೆ, ರಭಸವಾಗಿ ಹರಿಯುವಂಥ ಗಂಗಾ ನದಿ ತೀರದಲ್ಲಿ ಒಂದು ವಿಷ್ಣುವಿನ ದೇವಸ್ಥಾನವನ್ನು ಒಬ್ಬ ವ್ಯಕ್ತಿ ಕಟ್ಟಿಸಿದ್ರೆ ಆ ನದಿ ಆ ದೇವಸ್ಥಾನಕ್ಕೆ ಅಪ್ಪಳಿಸ್ಕೊಂಡು ಹೋಗ್ತಿರ್ಬೇಕು. ಅಂಥ ಒಂದು ನದಿಯನ್ನು ಅದು ಒಂದು ದೇವಸ್ಥಾನವನ್ನು ಕಟ್ಟಿಸಿದ್ರೆ ಆ ವ್ಯಕ್ತಿಗೆ ಎಷ್ಟು ಪುಣ್ಯ ಇದೆಯೋ ಅಷ್ಟು ಪುಣ್ಯ ಎನ್ನುವಂತಹದ್ದು ಮಧ್ವಾಚಾರ್ಯರ ಭಾಷ್ಯದ ಒಂದು ಅಕ್ಷರವನ್ನು ಓದಿದ್ರೆ, ಒಂದು ಅಕ್ಷರ ಬರೆದ್ರೆ ಸಾಕು, ಅಷ್ಟು ಪುಣ್ಯ ಇದೆ ಅಂತ ಹೇಳ್ತಾರೆ. ಗಂಗಾ ಮಂಗಲ ತರಂಗ ಮಂಗದ ಪ್ರಾಂತ ಶುಶ್ರೀ ಹರಿವೇಶ್ಮ ಕೃತ್ಸಮಃ ಯದ್ಗತೈಕತಮ ವರ್ಣಲೇಖಕಃ ಸತ್ಯತೀರ್ಥ ಇಹ ಭಾಷ್ಯ ಮಾಲಿಕತ್. ಈ ರೀತಿ ಸತ್ಯತೀರ್ಥರು ಅದನ್ನ ಬರೆದಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಹೀಗೆ ಈ ಭಾಷ್ಯ ರಚನೆ ಆಯಿತು. ಭಾಷ್ಯ ರಚನೆ ಆದ ನಂತರ ಆ ಭಾಷ್ಯದ ಉಪನ್ಯಾಸವನ್ನು ಮೊಟ್ಟ ಮೊದಲು ಆರಂಭ ಮಾಡಿದ್ದೆಲ್ಲಿ ಅಂತ ಹೇಳಿದರೆ ಗೋದಾವರಿ ತೀರದಲ್ಲಿ ಮಾಡಿದ್ರಂತೆ. ಸಾನುಗೋ ವಿವಿಧ ಭೂತಿ ಭೂತ್ ವಿವಿಧ ಭೂತ್ ಭೂರತೀತ್ಯ ಗೋದಾವರಿ ತಟಮಗಾದಲೇಶದೀಹಿ. ಗೋದಾವರಿ ತಟಕ್ಕೆ ಬಂದು ಅಲ್ಲಿಂದ ಅವರ ತತ್ವಜ್ಞಾನದ ಪ್ರಸಾರವನ್ನು ಆರಂಭ ಮಾಡಿದ್ರಂತೆ. ಅವರು ತತ್ವಜ್ಞಾನದ ಪ್ರಸಾರವನ್ನು ಆರಂಭ ಮಾಡುವಾಗ ಆ ಗೋದಾವರಿ ತೀರದಲ್ಲಿ ಒಬ್ಬರು ದೊಡ್ಡ ಪಂಡಿತರಿದ್ರಂತೆ. ಗೋದಾವರಿ ತೀರದಲ್ಲಿ ಭಾರಿ ದೊಡ್ಡ ಪಂಡಿತರು. ಏನು ಅವರಲ್ಲಿ ಇಂಥ ಶಾಸ್ತ್ರ ಗೊತ್ತಿಲ್ಲ ಅಂತಿಲ್ಲ. ತರ್ಕಶಾಸ್ತ್ರ, ಮೀಮಾಂಸಾ ಶಾಸ್ತ್ರ, ಯಾವ ಶಾಸ್ತ್ರ, ಸಾಂಖ್ಯಶಾಸ್ತ್ರ, ಯಾವುದು ಕೇಳ್ತೀರಿ ಎಲ್ಲ ಶಾಸ್ತ್ರದಲ್ಲೂ ಕೂಡ ಎತ್ತಿದ ಕೈ ಅಂತೆ ಅವರು. ಅವರನ್ನು ಸೋಲಿಸುವವರೇ ಇರಲಿಲ್ಲ. ಅಂತ ಮಹಾ ತಾರ್ಕಿಕರು, ಅಂತ ದೊಡ್ಡ ವರಿಷ್ಠರಾದಂತಹ ಒಬ್ಬ ವ್ಯಕ್ತಿ ಇದ್ರಂತೆ. ಬಹಳ ಅದ್ಭುತವಾಗಿದ್ರು. ಯಸ್ತ್ರಯೀ ಸಕಲ ಪಕ್ಷ ಶಿಕ್ಷಕ ತತ್ರ ಸಂಸದಿ ವರಿಷ್ಠ ಸಮ್ಮತಃ. ಅಲ್ಲಿ ಆ ಪಂಡಿತರು ಕೂಡ ಶ್ರೀಮದ್ ಆಚಾರ್ಯರ ಭಾಷ್ಯ ಹೇಗಿರ್ತದೆ ಕೇಳೋಣ, ಅವ್ರ ಪಾಠವನ್ನು ಕೇಳೋಣ ಅಂತ ಅನ್ಕೊಂಡು ಬಂದು ಕೂತ್ಕೊಂಡಿದ್ರಂತೆ. ಆ ಪಂಡಿತರ ಹೆಸರೇನು ಅಂದ್ರೆ ಶೋಭನೋಪಪದ ಭಟ್ಟ ನಾಮಕಃ ಪೂರ್ಣ ಸಂಖ್ಯಾ ಮನ ಮನ್ಮುಹುರ್ಮುದ. ಶೋಭನ ಭಟ್ರು ಅಂತ ಅವ್ರ ಹೆಸರಂತೆ. ಆ ಶೋಭನ ಭಟ್ರು ಆ ಕಾಲದ ತಾರ್ಕಿಕ ಶಿಖಾಮಣಿಗಳು ಅಂತ ಹೇಳ್ತಾರೆ, ದೊಡ್ಡ ತಾರ್ಕಿಕ ಪಂಡಿತರು ಅಂತ. ಎಷ್ಟು ತಾರ್ಕಿಕ ಶಿಖಾಮಣಿ ಸುದೀಹಿ ವರ್ತಮಾನ ಸಮಯ ನಿರಾಕರೋತು. ಆ ಕಾಲದಲ್ಲಿ ಇದ್ದಂತಹ ಅನೇಕ ಶಾಸ್ತ್ರಗಳನ್ನ, ವರ್ತಮಾನ ಸಮಯ ಆ ಕಾಲದಲ್ಲಿದ್ದ ಅನೇಕ ಶಾಸ್ತ್ರಗಳನ್ನೆಲ್ಲ ಖಂಡನೆ ಮಾಡಿ ಒಗಾಯಿಸಿಬಿಟ್ಟಿದ್ರಂತೆ. ಅಂಥ ಮಹಾತ್ಮರು ಶೋಭನ ಭಟ್ರು ಅಂತ ಹೇಳ್ತಾರೆ. ಆ ಕಾಲದಲ್ಲಿ ಎಲ್ಲ ಕಡೆ ಉಪನ್ಯಾಸ ಅಂತ ಹೇಳಿದ್ರೆ ಶೋಭನ ಭಟ್ರು ಉಪನ್ಯಾಸ ಕೇಳಬೇಕು ಅಂತಿತ್ತು. ಅವ್ರ ಉಪನ್ಯಾಸ ಅಷ್ಟು ಚಂದ ಮಾಡ್ತಿದ್ರಂತೆ, ಭಾರಿ ಅದ್ಭುತವಾಗಿತ್ತು ಅಂತ ಹೇಳ್ತಾರೆ. ಅಷ್ಟು ಸುಂದರವಾದಂತಹ ಉಪನ್ಯಾಸವನ್ನ ಶೋಭನ ಭಟ್ರು ಮಾಡ್ತಾ ಇದ್ರಂತೆ. ಅವ್ರು ಮಾಡ್ತಾ ಇದ್ದದ್ದು ಒಳ್ಳೆ ಭಾಷ್ಯ, ಈ ಭಾಷ್ಯದ ಪಾಠ ಕೇಳಬೇಕು ಅಂತ ಬಂದು ಕೂತ್ಕೊಂಡ್ರಂತೆ. ಕೂತ್ಕೊಂಡು ಪಾಠ ಕೇಳಿದ್ರು ನೋಡಿ. ಅವರು ಕೇಳಿದ ಮೇಲೆ ಇವರಿಗೆ ಆಗಿನ ಆಗಿನ ಕಾಲದಲ್ಲಿ ಭಾರಿ ಹೆಸರಿತ್ತಂತೆ ಶೋಭನ ಭಟ್ರಿಗೆ. ಎಲ್ಲಿಯಾದರೂ ಕೂಡ ಏನಾದರೂ ಒಂದು ಕಾರ್ಯಕ್ರಮ ನಡೆದರೆ ಉಪನ್ಯಾಸಕ್ಕೆ ಶೋಭನ ಭಟ್ರು ಬರಲೇಬೇಕು ಅಂತ ನಿಯಮ ಆಗಲ್ಲ. ಅವ್ರು ಇದ್ರನ್ನೇ ಉಪ ಕಾರ್ಯಕ್ರಮ ಅಂತ, ಅವ್ರು ಇದ್ದಿದ್ರೆ ಇಲ್ಲ ಅಂತ ಅಷ್ಟರ ಮಟ್ಟಿಗೆ ಖ್ಯಾತಿ ಇತ್ತಂತ ಅವರಿಗೆ. ಆದ್ರಿಂದ ಅಂತ ಮಹಾತ್ಮರು ಇರಬೇಕು ಅಂತ ಹೇಳ್ತಿದ್ರಂತೆ. ಅವರು ಒಮ್ಮೆ ಶ್ರೀಮದ್ ಆಚಾರ್ಯರ ಬಾಯಿಂದ ಆ ಭಾಷ್ಯದ ಪಾಠವನ್ನು ಕೇಳಿಬಿಟ್ರು. ಅವರು ಕೇಳಿದ ನಂತರ ಹೇಗಾಯ್ತು ಅಂದ್ರೆ, ಅದು ಆಚಾರ್ಯರ ಭಾಷ್ಯದ ಮಹತ್ವ ಗೊತ್ತಿರೋರಿಗೆ ಗೊತ್ತಿರ್ತದಷ್ಟೇ, ಎಲ್ರಿಗೂ ಗೊತ್ತಾಗೋದಿಲ್ಲ ಅಂತ. ಅದು ಎಂಥದ್ದು ಅಂತ ಹೇಳಿದ್ರೆ, ಈ ಬಲಮುರಿ ಶಂಖ ಅಂತ ಇರ್ತದೆ. ಈ ಬಲಮುರಿ ಶಂಖ ಬಲಮುರಿ ಶಂಖ ಎನ್ನುವಂತಹದ್ದು ಅದರ ಮಹತ್ವ ಗೊತ್ತಿರುವಂತಹ ವ್ಯಕ್ತಿ ಇದ್ದಾನಲ್ಲ, ಚೆನ್ನಾಗಿ ಅದರಲ್ಲಿ ಭಕ್ತಿ ಇದ್ದು ಭಕ್ತಿಯಿಂದ ಅದರ ಮಹತ್ವವನ್ನು ತಿಳಿದಿರುವಂತಹ ವ್ಯಕ್ತಿ ಆಗಬೇಕಾದ್ರೆ ಅದನ್ನು ಸಾಳಗ್ರಾಮದ ಜೊತೆಗಿಟ್ಟು ಪೂಜೆ ಮಾಡ್ತಾರೆ. ಬಲಮುರಿ ಶಂಖ ಅಂತ ಹೇಳಿದ್ರೆ ಅದರಲ್ಲಿ ಭಗವಂತನ ಸನ್ನಿಧಾನ. ಹಾಗಾಗಿ ಸಾಳಗ್ರಾಮದ ಜೊತೆಗಿಟ್ಟು ಅದನ್ನು ಪೂಜೆ ಮಾಡೋದ್ರಿಂದ ಮಹಾಪುಣ್ಯ ಅಂತ ಹೇಳಿದ್ದಾರೆ. ದೊಡ್ಡ ಪುಣ್ಯ ಅದು, ಭಾರಿ ದೊಡ್ಡ ವಿಶೇಷ ಅಂತ ಪೂಜೆಯಲ್ಲಿ ಅದಿದ್ರೆ. ಹಾಗೆ ಅಂತ ಅದು ಗೊತ್ತಿರುವಂತಹ ವ್ಯಕ್ತಿ ಆದ್ರೆ ಅದನ್ನು ತಗೊಂಡು ಹೋಗಿ ಇಟ್ಟುಕೊಂಡು ಪೂಜೆ ಮಾಡ್ತಾನೆ, ಭಕ್ತಿಯಿಂದ ಪೂಜೆ ಮಾಡ್ತಾನೆ, ಆದರದಿಂದ ಅದನ್ನು ಪೂಜೆ ಮಾಡ್ತಾನಂತೆ ಭಕ್ತಿಯಿಂದ. ಇನ್ ಕೆಲವರಿಗೆ ಅದರ ಮಹತ್ವ ಗೊತ್ತಿರ್ತದೆ, ಆದ್ರೆ ಭಕ್ತಿ ಇರೋದಿಲ್ಲ. ಅಂಥ ವ್ಯಕ್ತಿ ಏನ್ ಮಾಡ್ತಾನೆ ಅಂದ್ರೆ ಅದನ್ನು ತಗೊಂಡು ಹೋಗಿ ಮಾರಾಟ ಮಾಡ್ಕೊಡ್ತಾನೆ. ಇನ್ನೊಬ್ಬರಿಗೆ ಕೊಟ್ಟರೆ ಒಂದು ಸಾವಿರ ರೂಪಾಯಿ ಕೊಡ್ತಾನೆ. ಸಣ್ಣದೇನಾದ್ರೂ ಬಲಮುರಿ ಶಂಖ ಆದ್ರೂ ಬಹಳ ಕಾಸ್ಟ್ಲಿ ಇರ್ತದೆ, ತಗೊಳ್ಳಿಕ್ಕಾಗೋದಿಲ್ಲ ಅಷ್ಟು. ಹಾಗಾಗಿ ಅದನ್ನ ಮಾರಾಟ ಮಾಡಿಕೊಡ್ತಾನೆ ಆ ಶಂಖವನ್ನು. ಈ ರೀತಿ ಇರ್ತಾರೆ ಕೆಲವರು. ಇನ್ ಕೆಲವರು ಇರ್ತಾರೆ, ಅದೇನು ಅಂದ್ರೆ ಅದರ ಮಹತ್ವ ಗೊತ್ತಿರುವುದಿಲ್ಲ, ಭಕ್ತಿ ಇರುವುದಿಲ್ಲ, ಏನಿರುವುದಿಲ್ಲ. ಶಂಖ ಸಿಕ್ತು ಅಂದ್ರೆ ಏನ್ ಮಾಡ್ತಾರೆ? ಕುಟ್ಟಿ ಸುಣ್ಣ ಮಾಡಿ ಮಾರಾಟ ಮಾಡ್ಕೊಡ್ತಾರೆ ಅಷ್ಟೇ. ಕುಟ್ಟಿ ಸುಣ್ಣ ಮಾಡ್ಕೊಂಡ್ಬಿಡ್ತಾರೆ, ಇನ್ನೇನ್ ಮಾಡ್ತಾರೆ? ಏನು ಮಾಡ್ಲಿಕ್ಕಾಗೋದಿಲ್ಲ ಅವರು, ಹೀಗಿರ್ತಾರೆ. ಹಾಗೆ ಶ್ರೀಮದ್ ಆಚಾರ್ಯರ ಶಾಸ್ತ್ರವನ್ನು ಕೂಡ ಬಳಸಿಕೊಳ್ಳುವವರು ಇದ್ದಾರೆ ಅಂತ ಹೇಳ್ತಾರೆ. ಆಚಾರ್ಯರ ಶಾಸ್ತ್ರ ಭಕ್ತಿಯಿಂದ ಮಾಡುವವರು ಅಂತಿದ್ದಾರೆ. ಅದನ್ನ ತತ್ವಜ್ಞಾನದ ಪ್ರಸಾರವನ್ನು ಮಾಡಬೇಕು ಅನ್ನುವಂಥ ಒಂದೇ ಉದ್ದೇಶದಿಂದಾಗಿ ಎಲ್ಲ ಕಡೆಯಲ್ಲೂ ಕೂಡ ತತ್ವಜ್ಞಾನದ ಪ್ರಸಾರ ಮಾಡುವವರು ಅಂತಿದ್ದಾರೆ. ಅಂಥವ್ರು ಕೆಲವರು ಮಾತ್ರ ಇದ್ದಾರೆ. ಇನ್ನು ಕೆಲವರು ಆ ಶಾಸ್ತ್ರವನ್ನ ಮಾರಾಟ ಮಾಡಿಕೊಳ್ಬೇಕು ಅಂತಲೂ ಕೂಡ ಇದ್ದವರು ಇದ್ದಾರಂತೆ, ಅದನ್ನು ಮಾಡುವವರಿದ್ದಾರೆ. ಇನ್ ಕೆಲವರು ಅದರ ಮಹತ್ವವೇ ಗೊತ್ತಿಲ್ಲ, ಗೊತ್ತಿಲ್ಲದವರು ಇದ್ದಾರೆ, ಹಾಗೂ ಇದ್ದಾರೆ. ಈ ರೀತಿ ಆಚಾರ್ಯರ ಶಾಸ್ತ್ರ ಎನ್ನುವಂಥದ್ದು ಎಲ್ರಿಗೂ ಸಿಗುವಂತಹದ್ದಲ್ಲ, ಅದು ಭಕ್ತರಿಗೆ ಮಾತ್ರ ಸಿಗುವಂತಹದ್ದು ಅಂತ ಹೇಳ್ತಾರೆ. ಅದಕ್ಕೆ ಆವತ್ತಿನಿಂದ ಈ ರೀತಿ ವರ್ಣನೆ ಮಾಡ್ತಾ ಶೋಭನ ಭಟ್ರು ಆವತ್ತಿನಿಂದಲೂ ಕೂಡ ಏನ್ ಮಾಡ್ತಾ ಇದ್ರಂತೆ, ಅವರು ಎಲ್ಲಾ ಕಡೆಯಲ್ಲೂ ಉಪನ್ಯಾಸಕ್ಕೆ ಹೋಗ್ತಿದ್ರು. ಬೇರೆ ಕಡೆಯಲ್ಲಿ ಅದಕ್ಕಿಂತ ಮೊದಲು ಮಧ್ವಾಚಾರ್ಯ ಬಾಯಿಂದ ಭಾಷ್ಯದ ಪಾಠ ಕೇಳೋಕ್ಕಿಂತ ಮೊದಲು ಎಲ್ಲಿ ಉಪನ್ಯಾಸ ಕರೆದ್ರು ಅಲ್ಲಿ ಹೋಗ್ತಿದ್ರು ಅವರು, ಹೋಗೋರು ಉಪನ್ಯಾಸ ಮಾಡಿ ಬರ್ತಿದ್ರು. ಆದ್ರೆ ಆಮೇಲಿಂದ ಏನಾಯ್ತು ಅಂದ್ರೆ, ಯಾರಾದ್ರೂ ಉಪನ್ಯಾಸಕ್ಕೆ ಕರೆದ್ರೆ ಅವ್ರು ಬರ್ತೀನಿ ಅಂತ ಹೇಳ್ತಿದ್ರು. ಆದ್ರೆ ಸಬ್ಜೆಕ್ಟ್ ನೀವು ಹೇಳಿದ್ ಮಾಡೋದಿಲ್ಲ, ನಾನು ಹೇಳಿದ್ದೀನಿ ಮತ್ತೆ ಒಪ್ತೀರಿ ಅಂತಾದ್ರೆ ಮಾಡ್ತೀನಿ, ಇಲ್ದಿದ್ರೆ ಇಲ್ಲ ಅಂತ ಹೇಳ್ತಾರೆ. ಸಬ್ಜೆಕ್ಟ್ ನಂದೇ, ನಿಮ್ ನಿಮ್ ಸಬ್ಜೆಕ್ಟ್ ನಾನು ಒಪ್ಪೋದಿಲ್ಲ ಅಂತಿದ್ರಂತವ್ರು. ನಾನೇ ಹೇಳ್ತೀನಿ ಸಬ್ಜೆಕ್ಟ್ ಅಂತ. ಅದಕ್ಕೆ ಆಯ್ತು ಅನ್ನೋದು. ಇವ್ರು ಎಲ್ಲಿ ಹೋದ್ರು ಕೂಡ ಸಬ್ಜೆಕ್ಟ್ ಏನು ಅಂದ್ರೆ ಮಧ್ವಾಚಾರ್ಯರ ಬ್ರಹ್ಮಸೂತ್ರ ಭಾಷ್ಯನೇ ಸಬ್ಜೆಕ್ಟ್ ಇವರು. ಅದನ್ನು ಕೇಳಿದ ಮೇಲೆ ಯಾಕೆ ಅಂತ ಹೇಳಿದ್ರೆ, ಆ ಶಾಸ್ತ್ರ ಇದೆ ಅಲ್ವಾ ಮಧ್ವಾಚಾರ್ಯರ ಶಾಸ್ತ್ರ, ಅದು ಅತ್ಯದ್ಭುತವಾದದ್ದು. ಆ ಶಾಸ್ತ್ರ ಓದ್ತಾ ಇದ್ರೆ, ಮಧ್ವಾಚಾರ್ಯರ ಭಾಷ್ಯವನ್ನು ಓದ್ತಾ ಇದ್ರೆ ಜಗತ್ತನ್ನು ಮರೆತು ಬಿಡಬೇಕು, ಅಷ್ಟು ಸಂದೇಶಗಳಿದ್ದಾವೆ ಅದರಲ್ಲಿ. ಅದು ಜೀವನದಲ್ಲಿ ಓದಬೇಕು ಅಂದ್ರೆ ಅದನ್ನ ಅಧ್ಯಯನ ಮಾಡಬೇಕು ಅಂದ್ರೆ ಎಷ್ಟೋ ಜನ್ಮದಲ್ಲಿ ಪ್ರಾಚೀನ ಚೀರ್ಣ ಪುಣ್ಯೋ ಚಯ ಚತುರತರ ಚಾರಕಶ್ಚಾರು ಚಿತ್ತಾನ್ ಅಂತ ಹೇಳ್ತಾರೆ. ಅನೇಕ ಜನ್ಮ ಜನ್ಮಾಂತರಗಳಲ್ಲಿ ಪುಣ್ಯ ಮಾಡಿದ್ರೆ ಮಾತ್ರ ಮಧ್ವಾಚಾರ್ಯರ ಭಾಷ್ಯವನ್ನು ಓದುವಂತಹ ಯೋಗ ಬರ್ತದೆ, ಇಲ್ದಿದ್ರೆ ಅದು ಯಾವುದು ಸಿಗೋದಿಲ್ಲ ಅಂತ ಹೇಳ್ತಾರೆ. ಇಂಥದ್ದನ್ನ ಎಲ್ಲ ಕಡೆಯಲ್ಲೂ ಕೂಡ ಶೋಭನ ಭಟ್ರು ಅದನ್ನು ಪ್ರಸಾರ ಮಾಡಲಿಕ್ಕೆ ಶುರು ಮಾಡಿದ್ರಂತೆ. ಆ ಶೋಭನ ಭಟ್ರೆ ಮುಂದೆ ಶ್ರೀಮದಾಚಾರ್ಯರ ಮುಖ್ಯ ಶಿಷ್ಯರಾಗಿ ಅವರೇ ಪದ್ಮನಾಭ ತೀರ್ಥರು ಅಂತ ಕರೆಸಿಕೊಳ್ಳುತ್ತಾರೆ. ಅಂತ ಮಹಾತ್ಮರು.